ಎಳ್ಳು ಅಮಾವಾಸ್ಯೆ ಉತ್ತರ ಕರ್ನಾಟಕ ಭಾಗದ ವಿಶಿಷ್ಟವಾದ ರೈತರ ಹಬ್ಬವಾಗಿದೆ. ಎಳ್ಳು ಅಮಾವಾಸ್ಯೆಯ ದಿನದಂದು ಭೂಮಿ ತಾಯಿಗೆ ವಿಶೇಷ ರೀತಿಯಲ್ಲಿ ಕೃತಜ್ಞತೆ ಸಲ್ಲಿಸುವ ಹಬ್ಬವಾಗಿದೆ.
ಭೂಮಿ ಪೂಜೆ ಮಾಡಿ ಚರಕ ಹೊಡೆದು ನಂತರ ಪಾಂಡರಿ ಪೂಜೆ ಅಂತ ಮಾಡ್ತೀವಿ. ಅದು ಹಿರಿಯರು ಹಿಂದ್ಕಿನಿಂದ ಮಾಡ್ಕೊತ ಬಂದಾರ, ಅದನ್ನು ನಾವು ಕಂಟಿನ್ಯೂ ಮಾಡ್ಲತ್ತೀವಿ.
ಭೂಮಿ ತಾಯಿಗೆ ಮೊದಲು ಪೂಜೆ ಮಾಡ್ತೀವಿ. ಭೂಮಿ ಇದ್ದರೆ ನಾವೆಲ್ಲ.
ಎಳಮಾಸೆಯ ಹಬ್ಬ ಇದು ರೈತರ ಹಬ್ಬ.
ಇದು ಎಳಮಾಸೆ ಅಂತಂದ್ರೆ ಪ್ರತಿ ವರ್ಷ ಇದು ಭಾಳ ಕಾಲದಿಂದ ಬಂದದ. ಇದು ಇವತ್ತಿಂದಿಲ್ಲ ನಿನ್ನಿಂದಿಲ್ಲ, ಭಾಳ ಕಾಲದಿಂದ ಇದು ಬಂದದ ಅಂತಂದು ನಮಗೂ ಇದು ಗೊತ್ತಾಗ್ಯದ ಈಗ.
ವರ್ಷವಿಡೀ ಫಲ ನೀಡಿ ಸಾಕಿ ಸಲುಹಿದ ಭೂಮಿ ತಾಯಿಗೆ ನಮಿಸುತ್ತಾ ಮುಂದೆಯೂ ಹೀಗೆ ನಮ್ಮನ್ನ ಸಾಕಿ ಸಲಹುವಂತೆ ಪ್ರಾರ್ಥಿಸುವ ಹಬ್ಬವಾಗಿದೆ. ಈ ಸಂದರ್ಭದಲ್ಲಿ ವಿವಿಧ ಖಾದ್ಯಗಳನ್ನು ಸಿದ್ಧಪಡಿಸಿ ಹೊಲಗಳಿಗೆ ತೆರಳಿ ಭೂಮಿಗೆ ಚರಗವನ್ನು ಚೆಲ್ಲಲಾಗತ್ತೆ. ಕುಟುಂಬಸ್ಥರೆಲ್ಲರೂ ಸೇರಿ ಹಬ್ಬವನ್ನ ಸಡಗರದಿಂದ ಆಚರಿಸ್ತಾರೆ. ಈ ಬಾರಿ ಕಲಬುರಗಿ ತಾಲೂಕಿನ ಕಾನೇಕರ್ ಪರಿವಾರದ ವತಿಯಿಂದ ಎಳ್ಳ ಅಮಾವಾಸ್ಯೆ ಪ್ರಯುಕ್ತ ಅವರ ತೋಟದ ಮನೆಯಲ್ಲಿ ವಿಶೇಷ ಔತಣಕೂಟ ಹಾಗೂ ಸಾಂಸ್ಕೃತಿಕ ಸಡಗರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು.
ಎಳ್ಳಮಸಿ ಹಬ್ಬದಂದು ಎಲ್ಲರೂ ತಮ್ಮ ಮನೆಯಲ್ಲಿ ವಿಶೇಷ ತಿಂಡಿ ತಿನಿಸುಗಳು ತಯಾರಿಸಿಕೊಂಡು ಜಮೀನಿಗೆ ತೆರಳಿ ವಿಶೇಷ ಭೂಮಿ ಪೂಜೆ ಸಲ್ಲಿಸುವುದರ ಮುಖಾಂತರ ಎಳ್ಳಮಸಿ ಹಬ್ಬ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ನಾವಿಂದು ಕಲಬುರಗಿ ತಾಲೂಕಿನ ಔರಾದ್ ಬಿ ಗ್ರಾಮದಲ್ಲಿದ್ದೀವಿ. ಕಾನೇಕರ್ ಕುಟುಂಬದವರು ಯಾವ ರೀತಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡಿದ್ದಾರೆ ಅನ್ನೋದು ಕುರಿತಾಗಿ ನಾವು ಅವರೊಂದಿಗೆ ಮಾತಾಡೋಣ ಬನ್ನಿ.
ಕಾನೇಕರ್ ಪರಿವಾರದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಳಮಾಸೆಯ ಹಬ್ಬ ಇದು ರೈತರ ಹಬ್ಬ. ವಿಶೇಷವಾಗಿ ರೈತರಿಗೆ ಇರ್ತಕ್ಕಂಥ ಇದೇ ಒಂದು ದೊಡ್ಡ ಹಬ್ಬ. ಯಾಕಂದ್ರೆ ರೈತನಿಗೆ ಕೊಡ್ತಕ್ಕಂಥ ಫಲವತ್ತಾದ ಫಲವನ್ನು ಭೂಮಿ ತಾಯಿ ಕೊಡ್ತಕ್ಕಂಥ ಪ್ರತಿಯೊಂದು ದವಸ ಧಾನ್ಯಗಳು ಹಬ್ಬದ ಅಂಗವಾಗಿ ಔತಣಕೂಟಕ್ಕೆ ಊಟಕ್ಕೆ ಕರೆಸಿದ್ದೇವೆ.
ನಾವು ಇವತ್ತಿನ ದಿವಸ ನೋಡಮ್ಮ, ಎಳ್ಳಮಾಸೆ ಅಂದ್ರೆ ಭಾಳ ಇದು ವರ್ಷ ವರ್ಷ ಆಗ್ತದೆ. ಎಳ್ಳಮಾಸೆ ಅಂದ್ರೆ ನಾವೆಲ್ಲ ಕಡೆ ಹೋಗ್ತೀವಿ, ಭಾಳ ಸಂ ಸಂಭ್ರಮಣ ಆಚರಣೆ ಮಾಡ್ತೀವಿ. ಇದು ಇದು ಎಳ್ಳಮಾಸೆ ಅಂತಂದ್ರೆ ಪ್ರತಿ ವರ್ಷ ಇದು ಭಾಳ ಕಾಲದಿಂದ ಬಂದದ. ಇದು ಇವತ್ತಿಂದಿಲ್ಲ ನಿನ್ನಿಂದಿಲ್ಲ, ಭಾಳ ಕಾಲದಿಂದ ಇದು ಬಂದದ ಅಂತಂದು ನಮಗೂ ಇದು ಗೊತ್ತಾಗ್ಯದ ಈಗ.
ಇವತ್ತು ಬಜ್ಜಿ ಪಲ್ಯ ಸ್ಪೆಷಲ್ ನಮ್ಮ ಗುಲ್ಬರ್ಗ ಡಿಸ್ಟಿಕ್ನಾಗ ಎಲ್ಲ ಹಳ್ಳಿ. ಬಜ್ಜಿ ಪಲ್ಯ ಅಂದ್ರೆ ಏನಂತಂದ್ರೆ ಎಲ್ಲ ತರಕಾರಿ ಮತ್ತು ಕಾಳು ದಿನಸು, ಕಡುಬು ಮತ್ತು ಎಣ್ಣೆಗಾಯಿ, ಬದ್ನೆಕಾಯಿ, ಶೇಂಗಾದ ಹೋಳ್ಗೆ, ಎಲ್ಲ ರೀತಿ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲಾನು ತಗೊಂಡು ಹೊಲಕ್ಕೆ ಹೋಗಿ ಭೂಮಿ ಪೂಜೆ ಮಾಡಿ ಚರಕ ಹೊಡೆದು ನಂತರ ಪಾಂಡರಿ ಪೂಜೆ ಅಂತ ಮಾಡ್ತೀವಿ. ಅದು ಹಿರಿಯರು ಹಿಂದಕಿನಿಂದ ಮಾಡ್ಕೋತ ಬಂದಾರ, ಅದನ್ನು ನಾವು ಕಂಟಿನ್ಯೂ ಮಾಡ್ಲತ್ತೀವಿ. ಹೀಗಾಗಿ ನಾವು ದೊಡ್ಡ ಪ್ರಮಾಣದಾಗ ಈ ಹಬ್ಬ ಆಚರಣೆ ಮಾಡ್ತೀವಿ. ಕೊನೆಗೆ ಹೋಗ್ಬೇಕಾದ್ರೆ ಸಾಯಂಕಾಲ ಮತ್ತೆ ಪೂಜೆ ಮಾಡಿ ಒಂದು ಜೋಳದ ತೆನೆ ಒಂದು ತೊಗೊಂಡೋಗಿ ದೇವ್ರ ಹತ್ರ ಇಟ್ಟು ಬೇಡ್ಕೊಂಡ್ಬಿಡ್ತೀವಿ.
ಪ್ರಥಮವಾಗಿ ನಾವು ಫಸ್ಟ್ ಟೈಮ್ ನೋಡಿದ್ದೇ ಇಲ್ಲಿ. ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ತಥಾಗತ್ ಭಗವಾನ್ ಬುದ್ಧ ಅವ್ರ ಪ್ರತಿಮೆಯನ್ನು ಇಟ್ಟು ತ್ರಿಶರಣ ಪಂಚಶೀಲ ಮೂಲಕ ಅವ್ರು ಈ ಎಳ್ಳಮಾವಾಸ್ಯೆ ಹಬ್ಬವನ್ನು ಶುರು ಪ್ರಾರಂಭ ಮಾಡಿದ್ರು. ಮತ್ತೆಲ್ಲ ನಮ್ಮ ಸಂಘ ಮಿತ್ರ ಸಂಘ ಉಪಾಸಕರ ಸಂಘದಿಂದೆಲ್ಲ ನಾವು ಭಾಳಷ್ಟು ಹೆಣ್ಮಕ್ಳು ನಾವು ಇಲ್ಲಿ ತ್ರಿಶರಣ ಪಂಚಶೀಲ ಮತ್ತು ಅವರು ಬಂಧು ಬಳಗ ಎಲ್ಲರೂ ಇದ್ದರು. ಎಲ್ಲರೂ ಕೂಡಿ ನಾವು ಇಲ್ಲಿ ಆಚೆ ತ್ರಿಶರಣ ಪಂಚಶೀಲ ಮಾಡಿ ಶುರುವಾತ್ ಮಾಡಿದೆವು.
ಇಂದು ಔರಾದ್ ಬಿ ಗ್ರಾಮದಲ್ಲಿ ಕಾನೇಕರ್ ಪರಿವಾರದ ಸ್ವಂತ ಒಂದು ಫಾರ್ಮ್ ಹೌಸ್ನಲ್ಲಿ ಮಹಾ ಎಳ್ಳಮಾಸೆಯ ಸಡಗರ ಸಮಾರಂಭವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಒಂದು ಸಮಾರಂಭದಲ್ಲಿ ಜಾನಪದ ನೃತ್ಯ, ಜಾನಪದ ಗೀತೆಗಳು ಮತ್ತು ವಿವಿಧ ಸಂಘ ಸಂಸ್ಥೆಗಳು ಭಾಗವಹಿಸಿ ಎಲ್ಲರನ್ನೂ ಸೇರಿಸಿ ಸಡಗರ ಸಮಾರಂಭವನ್ನು ಆಚರಣೆ ಮಾಡಿದರು.
ಇವತ್ತಿನ ದಿವಸ ನೋಡಮ್ಮ, ಎಲ್ಲ ಭೂಮಿ ತಾಯಿ ಈ ಭೂಮಿ ಮೇಲೆ ಎಷ್ಟು ಏನು ಬೆಳೆದು ಬೆಳೀತಿರ್ತದಲ್ಲ ದವಸ ಧಾನ್ಯಗಳು ಅಷ್ಟೆಲ್ಲ ಕೂಡಿಸಿ ನಾವೇನು ಮಾಡ್ತೀವಿ, ಒಂದು ಬಜ್ಜಿ ಪಲ್ಯ ಅಂತ ಮಾಡ್ತೀವಿ. ಮಾಡಿ ಅದೇನು ಮಾಡ್ತೀವಿ, ಎಲ್ಲ ನಮ್ಮ ಮನ್ಯಾಗ ಯಾವ ದೇವ್ರನ್ನೂ ಯಾಕೆ ಯಾಕೆ ಆ ದೇವ್ರಿಗೆ ಅರ್ಪಣೆ ಮಾಡ್ತೀವಿ. ಇದು ಎಲ್ಲಿನೂ ಹಿಂಗೆ ಟಿಫನ್ ಬಾಕ್ಸ್ ಒಯ್ದು ಮಕ್ಕಳಿಗೆಲ್ಲ ಒಯ್ದು ನಾವೆಲ್ಲ ಮನೆ ಕುಟುಂಬನೇ ಹೋಗಿ ಎಲ್ಲಾರ ಹೋಗಿ ಸಂಭ್ರಮಾಚರಣೆ ಮಾಡಿ ನಾವು ಮನೆಗೆ ಬರ್ತೀವಿ.
ಈ ವಿಶೇಷ ಹಬ್ಬದಲ್ಲಿ ನಾವು ಸಜ್ಜಿ ರೊಟ್ಟಿ, ಬಜ್ಜಿ, ಕಡಬು ಎಲ್ಲ ಅನೇಕ ಹತ್ತರಿಂದ ಹದಿನೈದು ಐಟಮ್ಸ್ ನಾವು ಅಡುಗೆಯನ್ನು ಹೊಲದಲ್ಲಿ ಮಾಡಿ ರೈತರು ಮತ್ತು ನಮ್ಮ ಸ್ನೇಹಿತರು, ಬಂಧು ಬಳಗದವರು, ಪ್ರತಿಯೊಂದು ಸಮಾಜದ ಬಂಧು ಮಿತ್ರರನ್ನು ಕರೆಸಿ ನಾವು ಈ ಒಂದು ಹಬ್ಬದ ಅಂಗವಾಗಿ ಔತಣಕೂಟಕ್ಕೆ ಊಟಕ್ಕೆ ಕರೆಸಿದ್ದೇವೆ.
ವಿಶೇಷವಾಗಿ ಏನಪ್ಪ ಅಂತಂದರೆ ಮಕ್ಕಳನ್ನು ಗುರುತಿಸಿ ಹಳ್ಳಿ ಸಡಗರದಲ್ಲಿ ಹಳ್ಳಿ ಹಾಡುಗಳು, ಜನಪದ ಕಲೆಗಳನ್ನು ಉಳಿಸಿ ಬೆಳೆಸುವ ಕುರಿತು ಕೂಡ ಈ ಒಂದು ಸಮಾರಂಭದಲ್ಲಿ ವಿಶೇಷವಾಗಿ ತೋರಿಸಿಕೊಟ್ಟಿದ್ದಾರೆ ಕಾನೇಕರ್ ಪರಿವಾರ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಮ್ಮ ಮನೆಯಲ್ಲಿ ನಾವು ಇವತ್ತಿನ ದಿನ ಬಜ್ಜಿ ಮಾಡ್ತೀವಿ, ಸಜ್ಜಿ ರೊಟ್ಟಿ, ಪಲ್ಯ, ಶೇಂಗಾ ಹೋಳ್ಗೆ, ಹುಗ್ಗಿ ಇದೆಲ್ಲ ಮಾಡಿ ಹೊಲಕ್ಕೆ ಹೋಗಿ ಪೂಜೆ ಅದು ಮಾಡಿಸ್ತೀವಿ. ಭೂಮಿ ತಾಯಿಗೆ ಮೊದಲು ಪೂಜೆ ಮಾಡ್ತೀವಿ. ಭೂಮಿ ಇದ್ದರೆ ನಾವೆಲ್ಲ, ಭೂಮಿದಿಂದೇ ನಮಗೆಲ್ಲ ಸಿಗೋದು. ಅದಕ್ಕೆ ನಾವು ಭೂಮಿಗೆ ಮೊದಲ ಸ್ಥಾನ ಕೊಡಬೇಕು. ನೇಚರ್ಲಿಂತೆ ನಾವು ಈಗ ಗೊತ್ತೀಗ ಇದ್ದೇವೆ ಅಂದ್ರೆ ಇದು ನೇಚರೇ ನಮ್ಗೆ ಬದುಕಿಸ್ತದ.
ಮತ್ತು ಅತಿ ವಿಜೃಂಭಣೆಯಿಂದ ಇಡೀ ಸುಮಾರು ನಮ್ಮ ಬಂಧು ಮಿತ್ರರು, ಅಣ್ಣ ತಮ್ಮಂದಿರು ಹಾಗೂ ಜಿಲ್ಲೆ ಅನೇಕ ಅಧಿಕಾರಿಗಳು ನಮ್ಮ ತೋಟಕ್ಕೆಂದು ಭೇಟಿ ಕೊಟ್ಟು ಒಳ್ಳೆಯ ಮುಷ್ಟಾನ್ನ ಭೋಜನವನ್ನು ಮಾಡಿ ನಮ್ಮ ರೈತರ ಜೊತೆ ಬೆರೆತು ಅನೇಕ ಹಾಡುಗಳನ್ನು ಹಾಡಿ ರೈತರ ಮಕ್ಕಳಿಗೆ ಈ ಒಂದು ಸಮಾರಂಭದಲ್ಲಿ ಅವರನ್ನು ಗೌರವಿಸಿ ಸನ್ಮಾನಿಸಿ ಇಂದು ಈ ಕಾರ್ಯಕ್ರಮವನ್ನು ನಾವು ನೆರವೇರಿಸಿದ್ದೀವಿ.
ಕೇಳಿದ್ರಲ್ಲ ವೀಕ್ಷಕರೇ, ಎಳ್ಳಮಸಿ ಹಬ್ಬ ಯಾವ ರೀತಿ ಆಚರಣೆ ಮಾಡಿದ್ದಾರೆ ಅನ್ನೋದು ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೀವಿ. ಈ ದಿನ ಡಾಟ್ ಕಾಮ್, ಗೀತಾ ಹೊಸ್ಮನಿ, ಕಲಬುರಗಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.